ಸುಮ್ನಿರಿ, ಯಾಕತ್ತೀರಿ? ಅವ್ಳಿಗೆ ಏನು ಕೊಡ್ಬಾರ್ದು ಕಿರ್ಕುಳ ಯಾರವ ಕೊಟ್ಟಿದ್ದು? ಇರ್ನರ್ತಿ ಕಿರ ಬಿಟ್ಕೊಂಡಂಗೆ ಅಡುಗೆ ಮಾಡಿಕ್ಬೇಕಲ್ಲ ಅತ್ತೆ ಮಾವನ್ಗೆ ಅನ್ಕೊಂಡು ಸೊಸೆ ಕುಟ್ಟೆ ಹೊಂದಾಣಿಕೆ ಮಾಡ್ಕೊಂಡು ಇರ್ಕ ಇರ್ದಾನೆ ಹೋದ್ಲು. ಅಲ್ಲಿ ಏನು ಮಾತುಕತೆ ನಡೀತೋ ಏನೋ ಯಾರು ಗೊತ್ತು. ಈಗ ಹಂಗಂದ್ರೆ ಜನಗಳು ಮಗಳನ್ನ ದೂರ ಮಾಡ್ಕೊಂಡ್ಲು. ಈಗ ನೋಡು ಯಾವ ಥರ ಕಾಡೆ ಹಣ ಆದ್ಲಲ್ಲ ಅನ್ಕೊಂಡು ಜನಗಳು ತಲ್ಗೋನಂತರ ಮಾತಾಡ್ತಾರೆ. ಏನ್ ಮಾಡಿರಿ? ಸಾವು ದಿಸ್ಲೆ ಹೊಸಿ ಮಾತಾಡಿದ್ರೆ ಅಕ್ಕಪಕ್ಕದವ್ರು ಮನೆ ಮಕ್ಳು ಬಂದು ಮಗಳನ್ನ ಒಳಗೆ ಕುಡ್ಕೊಂಡಿದ್ರೆ ಇವತ್ತು ಸಾಯ್ತಿದ್ಲ ಅವಳು. ಈಗ ಅಳ್ತಾ ಕೂತೊಳಗಿರ್ತಾವ ಅಂತವ ಒಂದೊಂದು ಮಾತಾಡ್ತಾರೆ ನಮ್ಮ ಅಕ್ಕಪಕ್ಕದ ಮುಂಡೆ ನಮ್ಗೆ ಆಗ್ದೋದರು. ಏನ್ ಮಾಡಿರಿ? ಅಲ್ಲ, ನನ್ಗೆ ಗೊತ್ತಿದ್ದೆ ಇವಳು ಈ ಕೆಲಸ ಮಾಡ್ಕೊತಾಳೆ ಅನ್ಬಿಟ್ಟು ನಾನು ಏನು ಅಂದಿಲ್ಲ. ಹೋಗಿ ನಿನ್ ಗಂಡ ಮನೆಗೆ ಹೋಗಿ ಅವ್ರ ಅತ್ತೆ ಮಾವನ ಕಾಲು ಬಿದ್ದಿ ಸಮರ್ಪಣೆ ಕೇಳ್ಕೊಂಡು ಹೋಗಿ ಅಲ್ಲಿ ಹೋಗು ನೀನು, ನಿನಗೆ ಬಂದಿದ್ದೀರ ಅಂತ ನನ್ನ ಮಾತಾಡದೆ ಚುಕಾಯಿಸಿ ಇಲ್ಲ ಅಂತ ಹೇಳಕ್ಕಿಲ್ಲ. ಈ ಕೆಲಸ ಮಾಡ್ಕೊಬಿಟ್ಲಲ್ಲ ಇವಳು ಮನಾಳಿ ಇವಳು. ಹಾಂ, ಗೈನರ್ದೊಳಂಗೆ ಈ ಈ ಥರನುವೇ ಈ ಥರನುವೇ ಈ ಕೆಲಸ ಮಾಡ್ಬೇಕಾಗಿತ್ತು ಅವಳು. ಕಾಡು ಪಾಲಾಗೋದ್ಲಲ್ಲ. ನನ್ನ ಮಗ ನೋಡಿದ್ರೆ ಅವನು ಕಲಿ ಬರ್ದು ಕಲ್ತ್ಕೊಂಡು ಅವ್ನು ನೋಡ್ರೆ ಕೌಲಿಗೆ ಬಿದ್ದ ಅವನು ಸತ್ತ. ಇವಳು ಇವಳು ಎಡಂತರ ಸತ್ತ ಕಳಕ್ಕೆ ಕಾ ಕೆರಗ್ ಬಿಸತ್ಲು. ನನ್ನ ಹೊಟ್ಟೆಲ್ ಊಟಿ ಯಾಕೆ ಹಿಂಗೆ ಹೊಟ್ಟೆ ಉರ್ಸರು, ಯಾಕೆ ಹಿಂಗೆ ಹೊಟ್ಟೆ ಉರ್ಸರು ಹೇಳಿ? ಅಯ್ಯೋ ಅಕ್ಕ, ನನ್ನ ಮಾತ ಕೇಳಿ. ಯಾರ ಹಣೆಯಲ್ಲಿ ಯಾರು ಬರೆಯೋಕ್ಕಾಕಿಲ್ಲ. ಇಂಥದ್ರಲ್ಲಿ ಬರಬೇಕು ಅಂದರೆ ಅಂಥದ್ರಲ್ಲಿ ಹೋಗ್ಬೇಕು. ಏನು ಯಾವ ಮನ್ಸನುವೇ ಈಗ ನಾನು ಹೇಳೋದು, ಯಾರು ಏನು ಊಟ ಹೊಡ್ಕೊಂಡು ಯಾರು ಇರಕ್ಕಿಲ್ಲ ಇಲ್ಲಿ, ಸರಿಯಾ? ಎಲ್ಲರೂ ಒಂದಲ್ಲ ಒಂದಿವ್ಸ ಹೋಗ್ಬೇಕು. ಇಂಥ ಸಾವುಗಳ ಯಾರು ತಂದ್ಕೋಬೇಡ್ದು ಅಷ್ಟೇ. ಇಂಥ ಕೇಡ್ಗಲ್ ಸಾವುಗಳ ತಂದ್ಕೋಬೇಡ್ದು. ಅವಳಿಗೆ ಏನು ಅರೆಯಾಗಿತ್ತು? ಏನವ ನಿಮ್ಮ ಮಗಳಿಗೆ ಅರೆಯಾಗಿದ್ದು? ಈಗ ಬಾಗೆ ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವೋ? ಅವಳ ಗಂಡ ಅಚ್ಚುಕಟ್ಟಾಗಿ ನೋಡ್ಕೊತಿತ್ತಿಲ್ವೋ? ಏನು ಕಮ್ಮಿ ಆಗಿತ್ತು? ಸೊಸೆಗೆ ಭಂಗ ಮಾಡ್ಕೊಡ್ಬೇಕಲ್ಲ ಅಂದ್ಬಿಟ್ಟು ಇವಳು ಮನೇಲಿ ಕಿತಾಪತಿ ತಗೊಂಡು ಹೋದ್ಲು. ಹಾಂ, ಅಲ್ಲಿ ಏನು ಮಾತುಕತೆ ನೋಡಿದ್ವೋ, ಏನು ಕತೆ ಆಯ್ತೋ ಯಾರು ಗೊತ್ತು, ಯಾರು ಗೊತ್ತು ಹೇಳಿ. ಸುಮ್ಮನಿರಿ, ನಿಮ್ದು ಯಾಕೆ ತಪ್ಪು ಅಂದರು? ಈಗ ನೀವು ಅತ್ತೆ ಮಾವನ್ ಕೊಟ್ಟು ಬಾಳ್ಬೇಡ ಅಂತ ಹೇಳ್ಬೇಕಾಗಿತ್ತ? ಗಂಡನ್ ಕೊಟ್ಟು ಬಾಳ್ಬೇಡ ಕಣವ, ನೀನು ಬಂದ್ಬಿಡವ ಇಲ್ಲೇ ಏನ್ ಬೇಕಾಗಿತ್ತ? ಲೋಕರುಡಿ ನೀವು ಹೇಳೋದ್ ರೀತಿ ಹೇಳಿದ್ರಿ, ಹೋಗೋ ಗಂಡ ಮನೆ ಬಾಳಗು ಬದುಕೋಗು ಅಂತ ಹೇಳಿದ್ರಿ ನೀವು. ಅದ್ರಲ್ಲಿ ಏನು ತಪ್ಪಿದದು? ಎಲ್ಲರೂ ಹೇಳಂಗೆ ಹೇಳಿದಿರಿ. ಜನಗಳು ಎಲ್ಲಕ್ಕೂ ಮಾತಾಡ್ತಾರೆ, ಒಳ್ಳೇದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ, ಸರಿಯಾ? ನೀವು ಅಳೋದು ಬೇಡ, ಕರೆಯೋದು ಬೇಡ, ನೀವು ಸುಮ್ಮನಿರಿ. ನೀವು ಏನು ಮಾಡೋಕ್ಕಾಗಿಲ್ಲ. ಅವಳ ಹಣೆ ಬರ ಇದ್ದಿದ್ದೆ ಇಷ್ಟು ಅದು ಇಷ್ಟು, ಸರಿಯಾ? ನಿಮ್ಮ ಮಗನೇ ಆಗಲಿ ಅವಳೇ ಆಗಲಿ, ಅವ್ ಕಲಿ ಬರ್ದು ಕಲ್ತ್ಕೊಂಡ್ರು. ಈಗ ನಿಮ್ಮ ಮಗ ಯಾವ ಥರ ಮಾಡ್ದ? ಯಾವಳ ಎರಡು ಮಕ್ಳು ಮೂರು ಮಕ್ಳು ಇರೋಳ ಕರ್ಕ ಬಂದ್ಬಿಟ್ಟು ಅವಳು ಕುಟುರು ಯಾವಾಗ ಬಾಳ್ದಾನೆಯ ಒಂದೊಂದು ಥರದಲ್ಲಿ ಆಯ್ತಾ? ಹಾಂ, ಅವನು ಕಲಿ ಬರ್ದು ಕಲ್ತ ಎರಡಂತರದಲ್ಲಿ ಹೋದ. ಇವಳು ಅಲ್ಲಿ ಇಲ್ಲಿ ಒಂದ್ ಕಡೆ ಎಲ್ಲೆಲ್ಲ ಸುತ್ಕೊಂಡು ಬಳಸ್ಕೊಂಡು ಹೆಣ್ಣನ್ನು ಕರ್ಕೊಂಡು ಮಾಡಬಾರ್ದು ಮಾಡಿದ್ಲು. ಇದು ಸುತ್ತಂತ ಕೆಲಸ ಏನಿತ್ತು? ಮನೆ ಇತ್ತಿತ್ತಿಲ್ವಾ, ಮಾಟಿತ್ತಿಲ್ವಾ? ಹಾಂ, ಎಲ್ಲವ ಸಾವಿಗೆ ಬಂದವರು ನೋಡ್ಬಿಟ್ಟು ಅಯ್ಯೋ ದೇವ್ರೆ, ಒಸಿ ಕುಸಿ ಪಣ್ಣಿಲ್ಲ ಹೊಲವಾಗ ತೋಟವ ಇಂಥ ತೋಟ ಇಂಥ ಹೊಲದಲ್ಲಿ ಇಷ್ಟು ಚೆನ್ನಾಗಿರೋ ಬದುಕು ಬಾಳ್ ಬಿಟ್ಟು ಹೋದ್ಲಲ್ಲ ತೊಡಗಾಲಿ ಅನ್ಕೊಂಡು ಒಸಿ ಮಾತಾಡ್ಕೊಂಡ್ರೆ ಒಳ್ಳೇದು ಮಾತಾಡೋರವ್ರೆ, ಕೆಟ್ಟದ್ದು ಮಾತಾಡೋರವ್ರೆ. ಯಾಕೆ ನೀವು ಧೈರ್ಯ ಗೆಟ್ಕೊಂಡಿರಿ? ಯಾಕೆ ಬೇಜಾರು ಮಾಡ್ಕೊಂಡಿರಿ ನೀವು? ಹಾಂ, ಅವಳಿಗೆ ಏನು ಆಲೆ ಕೊಲೆ ಕೊಟ್ಟಿದ್ರ? ಏನವ ಕಿರ್ಕುಳ ಕೊಟ್ಟಿದ್ದು? ಅಯ್ಯೋ ಏನವ್ವ ಕಿರುಕುಳ ಕೊಟ್ಟಿದ್ದು? ನಾನು ಚೆನ್ನಾಗಿ ನೋಡ್ಕೊಂಡೆ, ಅವಳಿಗೆ ಅಧಿಕಾರ ಕೊಟ್ಟಿದ್ದಿಲ್ವ? ಅವಳು ಇಕ್ಕಿದ್ದು ಉಣ್ಕೊಂಡು ಅಷ್ಟು ಅಳಸ್ಲ ಅನ್ನ ಇಕ್ಕಿ ಅಳಸ್ಲಿಟ್ಟಿಕ್ಕಿ ಏನು ಇಕ್ಕಿದ್ರು ನಾನು ಉಣ್ಕೊಂಡು ಕಾಲ ಕಳೀತಿದ್ದೆ. ನಾನೇನು ಅವಳಿಗೆ ಚಿತ್ರಹಿಂಸೆ ಕೊಟ್ಟಿದ್ನ? ನನ್ನಿಂದ ಈ ಕೆಲಸವ ನಮ್ಮ ಅತ್ತೆಗೆ ಇಟ್ಟಿಕ್ಬೇಕಲ್ಲ ಅಂದ್ಬಿಟ್ಟು ಈ ಕೆಲಸ ಮಾಡ್ಕೊಬಿಟ್ಲಲ್ಲ ಇವಳು. ನಮ್ಮ ಕುಟೆಲ್ಲ ಚೆನ್ನಾಗಿದ್ದಿದ್ರೆ ಆಯ್ತಿತ್ತಿಲ್ವಾ, ಚೆನ್ನಾಗಿದ್ರೆ ಆಯ್ತಿತ್ತಿಲ್ವಾ ಹೇಳಿ? ಏನು ಅರೆ ಆಗಿತ್ತು? ಏನು ಸಂಪಾದನೆ ಮಾಡ್ಬೇಕಾಗಿತ್ತ? ಇಲ್ಲ ಸಾಲ ಸೋಲ ಏರ್ಸಿದ್ನ? ಮನೆ ಕಟ್ಟಿನಿ ಸಾಲ ತೀರ್ಸಿ ಅಂತಿದ್ನ ಗಂಡಂಗು ಎರ್ತಿಗುವೆ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ದಾನೆ ಬಿಟ್ಟು ಈ ಕೆಲಸ ಮಾಡ್ಬಿಟ್ಲಲ್ಲ ಮುಂಡೆ. ಇವತ್ತು ನನ್ನ ಮಗನ ಮಕ ನೋಡಕ್ ಆಯ್ತಾ ಇಲ್ವಲ್ಲ.
ಏನ್ ಮಾಡ್ಬೇಕು ಹೇಳಿ, ಏನ್ ಮಾಡ್ಬೇಕು ಬಿಕ್ತಮ್ಮ? ಅಯ್ಯೋ ಅಕ್ಕ, ಸುಮ್ನಿರಿ ಬಿಕ್ತಮ್ಮ. ಈಗ ಅವ್ರು ಸಮಾಧಾನ ಮಾಡಕ್ಕೆ ನಿಮ್ಗ ಧೈರ್ಯ ತಂದ್ಕೊಳ್ಳಿ. ಅವಳಿಗೆ ಏನು ಹೊರೆಯಾಗಿತ್ತೀರ, ಏನು ತಿಕನ ಒತ್ಕೊಂಡಿತ್ತಿಲ್ಲ ಅವ್ಳು ಸಾಯ ಅಂತದ್ದು. ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ತಿಕ್ಕೆಚ್ಕೊಂಡು ಹೋದ್ಲು ಸರಿಯಾ, ಅವ್ನು ತಿಕ್ಕೆಚ್ಕೊಂಡು ಅವನು ಹೋದ, ಇವಳು ಹೋಗಿ ತಿಕ್ಕೆಚ್ಕೊಂಡು ಇವಳು ಹೋದ್ಲು. ಏನು ಮಾಡಕ್ಕದದು, ಏನು ಮಾಡಕ್ಕದದು? ಧೈರ್ಯ ತಂದ್ಕೊಂಡಿರ್ಬೇಕು, ಅಷ್ಟು ಬಿಟ್ರೆ ಇನ್ನೇನು ಮಾಡಂಗಿಲ್ಲ. ಹೋಗಿದ್ ಬಂದದ ಯತ್ನೆ ಮಾಡ್ಬೇಕಾಗಿತ್ತು ಅವಳು. ನನ್ನ ಮಗಳವಳೆ, ಒಂದು ಬಾಣ್ತನ ಆಗದ ಇನ್ನೊಂದು ಬಾಣ್ತನ ಮಾಡ್ಬೇಕು. ಬೇಡ, ನನ್ನ ಮಾನ ಸೊಸೆ ಸಾಲದು ತಮ್ಮನ ಮಗಳು ಯಾ ಸಹಿಸ್ಕೊಂಡು ಇವಳು ಏನು ಏನು ಆಮೇಲೆ ನೀನು ದೊಡಕಿತ್ತ ಬಿಡಿತಿತ್ತ? ಹಾ, ಒಂಚೂರು ಮನೆ ಕೆಲಸ ಮಾಡ್ಕೊಂಡು ಇಟ್ಟು ಮಾಡ್ಕೊಂಡಿರಕ್ಕೆ ಎದ್ರಕೊಂಡು ಸತ್ತೋದ್ರೆ ಯಾರು ಯಾರು ಏನು ಏನು ಮಾಡೋರು? ಇದು ಯಾರು ತಗೊಂಡೋಗಿ ತಳ್ಳಿದಾರ ಅವಳನ್ನ? ತಳ್ಳಿದಾರೆ ಹೇಳಿ. ಅವಳು ತಿಕ್ಕೆಚ್ಕೊಂಡು ಅವಳು ಮಾಡ್ಕೊಂಡ್ರೆ ಯಾಕತ್ತೀರಿ? ಸುಮ್ ಕುತ್ಕೊಳ್ಳಿ ನೀವು. ಅಳೋದು ಬೇಡ, ಕರೆಯೋದು ಬೇಡ. ಅವಳು ಕಲಿಬಾರ್ದು ದುರ್ಬುದ್ಧಿ ಕಲ್ತಿದ್ಲು ಕತೆ. ಅವ್ಳು ಕಲಿಬಾರ್ದು ಕಲ್ತ್ಕೊಂಡು ಎಡಂತರದಲ್ಲಿ ಹೋದ್ರೆ ಯಾರೇನು ಮಾಡಕ್ಕದದು, ಯಾರೇನು ಮಾಡಕ್ಕದದು ಹೇಳ್ತೀರಿ? ಓ, ಇವಳು ಯಾವ್ಯಾವ ಥರದಲ್ಲಿ ಆ ಥರ ಆಗೆಲ್ಲ ಭಾಳ ಯಾಡವಳೆ ಆಟವ ಅವ ನಾನು ಸಹಿಸ್ಕೊಂಡಿತ್ತಿಲ್ವ ನಿಮಗ? ಇಲ್ಲಿ ಬರೋಕ್ಕಿಂತ ಮುಂಚೆಗಿಂತನೂ ಎಲ್ಲ ಸಹಿಸ್ಕೊಂಡು ಪಾಪ ಹೇಳ್ತಿ ಹೇಳ್ದಂಗೆ ಕೇಳ್ಕೊಂಡು ಹೆಂಗೋ ಹೋಯ್ತಿದ್ದ. ಈಗ ಕೆಟ್ಟತನ ಕಾಲ ಇವತ್ತರ ನಾಳೆ ಸರಿ ಆಯ್ತದೆ ಅನ್ಕೊಂಡು ಇವಳು ತಾಳ್ಮೆ ತಗೊಂಡು ಇರ್ಬೇಕಾಗಿತ್ತು. ಹೋಗಿ ಕೆರೆಗೆ ಬಿದ್ಲು ಇವಳು. ಕೆರೆಗೆ ಬಿದ್ದು ಸತ್ರ ಯಾರು ತಿಕ್ಕ ಬತ್ತದದು, ಯಾರು ಸುಟ್ಕೊಂಡು ಹೋಯ್ತು? ಹಂಗೆ ಸುಮ್ಮನೆ ಯಾಕೆ ಯೋಚನೆ ಮಾಡಿರಿ ನೀವು? ಸುಮ್ ಕೂತ್ಕೊಳ್ಳಿ. ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಪ್ರಯೋಜನ. ಸುಮ್ಕಿರೋ ನೀವು, ಅಳೋದು ಬೇಡ, ಕರೆಯೋದು ಬೇಡ. ಅಯ್ಯೋ, ನಾನೇ ಹೋಗಿ ಅವಳೇ ಉಳ್ಕೊಬಿಟ್ಟಿದ್ರು ಆಗೋದು. ಹಂಗೂ ಮನೆ ದಿವಸ ನಾವು ಅದನ್ನೇ ಮಾತಾಡ್ದು. ಇವರು ಫೋನ್ ಮಾಡಿದ್ರು, ನಮ್ಮ ಬಿಕ್ಕೆಮ್ಮ ಇಲ್ಲ ಕಣ್ ಬಿಕ್ಕೆಮ್ಮ ಬಂದಿದ್ಲು. ನಾನು ಹೋಗಿ ಮತ್ತೆ ಮಾವನಿಗೆ ಮನೆಗೆ ಹೋಗಿ ಮತ್ತೆ ಮಾವನ ಕಾಲಿಗೆ ಬಿದ್ದು ಸಮಯ ಕೇಳ್ಕೊಂಡು ಹೋಗಿ ಹೋಗು ಅಂತ ಅಂದೆ. ಹಂಗೆ ಹಿಂಗೆ ಅನ್ಕೊಂಡು ಹೋದ್ಲು, ಸಾಯ್ತೀನಿ ಅನ್ಕೊಂಡು ಹೋದ್ಲು ಅಂತ ಹಂಗಂದ್ರ ನನಗೆ ಜೀವ ಪುಕ ಪುಕ ಅಂದಂಗಾಯ್ತು. ಹಂಗೂ ನಮ್ಮ ಐದನ್ಗೆ ಅದೆಲ್ಲೋ ಮಗ, ಬೇಕಾದ್ರೆ ನಾವು ಅಲ್ಲೆಲ್ಲ ತೋಟ ತಾವು ಮನೆ ಅದಲ್ಲ, ಒಂದು ಹಳೆ ಎಟ್ಟಿ ಅದೇ, ಅಲ್ಲೇ ನಾವು ಇಟ್ಕೋತೀವಿ. ಅವಳು ಇರ್ಲಿಕ್ಕಲ್ಲ ತಗ ಅವಳೆ, ನಾನು ಇಲ್ಲಿ ಬರೋಕೆಲ್ಲ ತೋಟದ ಮನೇಲಿ ಅಡುಗೆ ಮಾಡ್ಕೊಂಡು ಅಡುಗೆ ಏನು ನಾವು ಬೇಯಿಸ್ಕೊಂಡು ಕಾಯ ಬೇರೆ ನಾವು ತಿಂತೀವಿ. ಇರ್ಲಿಕ್ಕನಪ್ಪ ಅವಳೆ, ಅವಳೆ ಯಜಮಾನಿಯಾಗಿರ್ಲಿ, ಬಂದ್ಬಿಟ್ರು ಸಾಕು ಕಲ ಮಗ ಅಂದ್ಬಿಟ್ಟು ಬಂದಾಳೇನೋ ಅಂದ್ಬಿಟ್ಟು, ಹಿಂಗಂದ್ರಾರು ಬಂದಾಳೇನೋ ಅಂದ್ಬಿಟ್ಟು ನಾವು ಹೆಣ್ಣು ನೋಡ್ತೀವಿ ಅಂತವ ಒಬ್ಳು ಫೋನ್ ಮಾಡಿ ಮಾಡಿ ಹೇಳ್ತಿದ್ಲು. ಗೊತ್ತಲ್ಲ ನನಗೆ ಇವಳು ಹೇಳ್ತಾಳೆ ಅಂದ್ಬಿಟ್ಟು ಅವ್ರ ಮನೆ ತಗೆ ಹೋದೆ. ಅವ್ರ ಅತ್ತೆ ಕೊಟ್ಟು ಮಾತಾಡಂಗೆ ಜೋರಾಗಿ ಅವ್ರು ಕೇಳಿಸ್ಕೊಳಂಗೆ, ಹಿಂಗೆ ನಮ್ಮ ಐದನ್ಗೆ ಹೆಣ್ಣು ನೋಡ್ತೀನಿ, ಹೆಣ್ಣು ನೋಡ್ಬಿಟ್ಟು ನಾನು ಮದುವೆ ಮಾಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ನಾನು ಜೋರಾಗಿ ಹೇಳ್ದೆ. ಕೇಳಿಸ್ಕೊಂಡಾರು ಹೇಳಿ, ಅದನ್ನ ಕೇಳ್ಕೊಂಡಾರ ಬರಲಿ ನಾನು ಬರ್ತೀನಿ ಅಂದ್ಬಿಟ್ಟು ಅಂದ್ಬಿಟ್ಟು ಅದನ್ನ ಹೇಳ್ದೆ ನಾನು. ಈ ಕೆಲಸ ಮಾಡಿದ್ಲಲ್ಲ ಇವಳು, ತೊಡಗಲ್ಲ ಇವಳು, ಏನು ಮಾಡ್ಬೇಕು ಅನ್ಕ ಮಾಡಿದ್ಲು. ಇವತ್ತೊಂದು ಮಕ ನೋಡಕ್ ಆಯ್ಕಿಲ್ಲ, ಮಕಡೆ ಮನ್ಗನ ಇಟ್ಟುಂಡಿಲ್ಲ ನೆನೆ ದಿವಸದಿಂದನೂ ನನ್ನ ಮಗ. ಒಂದ್ ದಿವಸ ಗಂಡ ಎತ್ತಿ ಪ್ರೀತಿಯಿಂದ ಇದ್ದಿಂದ ಕಾಣೆ, ಒಂದು ಬೆನ್ನು ಕೊಟ್ಟಿಲ್ಲ, ಒಂದು ನೀರು ಏನಿಲ್ಲ. ಅವನಿಗೆ ಅದೇ ಐತಿಲ್ಲ ನನ್ನ ಮಗನ್ಗೆ. ಹೇಳ್ರೋ ಏನ್ ಮಾಡಂಗಿದ್ದದು ಅವ್ರ ಅಡೆ ಬರ. ಈಗ ಯಾರು ಅಲೆ ಕೊಲೆ ಕೊಟ್ಟಿತ್ತಿಲ್ಲ, ಅವಳಿಗೆ ಏನು ಚಿತ್ರ ಹಿಂಸೆ ಕೊಟ್ಟಿದ್ರು, ಯಾರವ ಕೊಟ್ಟಿದ್ರು ಅಂತ ಹಣೆ ಬರ ಏನು ಬಂದಿತ್ತು ಸಾಯಿ ಅಂತದು? ಸಾಯಿ ಅಂತ ಹಣೆ ಬರ ಬಂದಿತ್ತಾ? ಇರೋದು ಉಣ್ಕೊಂಡು ಅಚ್ಚುಕಟ್ಟಾಗಿ ಹೆಂಗಿರ್ಬೋದಾಗಿತ್ತು. ಇರ್ನಾರ್ತ್ಕೆ ಮಾಡ್ಕೊಂಡ್ರೆ ಯಾರು ಹೊಣೆಯ, ಯಾರು ಹೊಣೆ? ಸುಮ್ ಕೂತ್ಕೊಳ್ಳಿ ನೀವು, ಅಳೋದು ಬೇಡ ಕರೆಯೋದು ಬೇಡ, ಸುಮ್ಕಿರಿ ಈಗ. ಇವೆಲ್ಲ ನೋಡ್ಕೊಂಡಿರೋದಕ್ಕೆ ನಮ್ಮ ಜೀವ ಉಂಟು ಬಿಟ್ರೆ ಒಳ್ಳೆ ಕೆಲಸ ಕರ್ಬೇಕ್ತೀವ. ಓ, ಮುಗಿದು ಬಂದ್ರೆ ಯಾರು ಕೇಳಕ್ಕಿಲ್ಲ, ಯಾರನ್ನೂ ಹೇಳಕ್ಕಿಲ್ಲ, ಪಟ್ನ ಆಗ್ತದೆ. ಅದೊಂದೇ ಅಪ್ಪ ಮುಗಿದು ಬಂದಿತ್ತು, ಏನೋ ಒಂದು ಕಂಟಕ ಇತ್ತು, ಕಳ್ದೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನು ಹೇಳಿಲ್ವ ಶಾಸ್ತ್ರದಲ್ಲಿ, ಇದೊಂದು ಸತಿ ಕಂಟಕ ತಪ್ಪಿಸ್ಕೊಂಡಿದ್ರೆ ಇನ್ನೂ ಐವತ್ತು ವರ್ಷ ಕಲ್ಲೇ ತಾಕಿದ್ರು ಏನು ಆಯ್ತಿತ್ತಿಲ್ವಂತೆ ಶಾಸ್ತ್ರದಲ್ಲಿ ಹೇಳಿಲ್ವವ. ಇದೊಂದು ಕಂಟಕ ಐತಂತೆ ಸುಮ್ಕಿರಿ ಅವಳಿಗೆ. ಒಂದು ಯಾವುದೋ ಒಂದು ಗ್ರಹಗತಿ ಭಾಳ ಹೊಟ್ಟೆ ಉರ್ಸ್ತಂತೆ, ಅದಕ್ಕೆ ಅವಳಂಗೆ ಮನೆ ಒಳಗೆ ಒಂದನೇ ಹಂಗೆ ಆಡ್ತಿದ್ದು. ಏನೋ ಬುಡಿಯತ್ತಾಗೆ ಏನು ಮಾಡೋಕ್ಕಾಗಿಲ್ಲ, ಹೋಗಿದ್ದು ಹೋಯ್ತು. ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಯಾಗಿದ್ ಮಾಡ್ಕೊಂಡಿರಿ, ಹೆಂಗ್ ಗೊತ್ತ ಕಾಲ ಕಳ್ಕೊಂಡು ಸುಮ್ಮನಿರಿ ನೀವು. ಏನೋ ಇರೋದು ಏನೋ ಕಾಣಕ್ಕಂದ್ ಬಿಕ್ತಿಮ್ಮ. ಹೇಳಿ, ಯಾರೋ ಊಟ ತಂದು ಕೊಟ್ಟಾರೆ ಊಟ ಮಾಡಿ ಹೇಳಿ ಹೇಳಿ ಹೇಳಕ್ಕ ನೀನು ಗುಡಕ ಎದಳ ಯಾಕೆ ಎದ್ ನಡಿ ಊಟ ಮಾಡಿವ್ರಂತೆ. ಅಯ್ಯೋ, ನನಗೆ ಯಾವ ಊಟನೂ ಬೇಡ, ಏನು ಬೇಡ ಕಣ ಮನೆ, ಏನು ಕರ್ಮ ಮಾಡಿದ್ನೋ. ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು ಎಷ್ಟು ದಿವಸದಿಂದ ಕಾಯ್ಕೊಂಡು ಕುಂತಿದ್ಲು, ನಮ್ಮ ಮನೇಲೇ ಹಾಳು ಮಾಡಿಬಿಟ್ಟು. ಅಯ್ಯೋ, ಏನು ಕರ್ಮ ಮಾಡಿದ್ನು ನಾನು. ಆಳ್ಗರೆಳು ಬಂದು ಉಳ್ಕತೀನಿ ಅಂದಾಗ ನಾನು ಯಾ ಇರ್ಸ್ಕೊಂಡಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ. ಇತ್ಕೊಂಡು ಹೋಗ ಬಂದಿದ್ರೆ ನನ್ನ ಮಗಳ ಜೀವ ಬದುಕೊಳ್ಳೋದು ಹೆಂಗೋ. ಕಂಡಿದ್ರು ಕಂಡಿದ್ರ ಹಿಂಗಾಯ್ತದೆ ಅನ್ಬಿಟ್ಟು ಯಾರು ಕಂಡಿದ್ರು ಏನೋ ಹಣೆ ಬರ ಕೆಟ್ಟಿತ್ತು, ಆಯ್ತು ಹೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಧೈರ್ಯ ತಂದ್ಕೊಂಡು ಸುಮ್ಮನೆ ಇರೋದು ಕಲೀರಿ. ಯಾಕೆ ಚಿಂತೆ ಮಾಡಿರಿ? ಚಿಂತೆ ಮಾಡ್ರು ಪಲ್ಲಿಲ್ಲ. ಎಷ್ಟು ಯತ್ನೆ ಮಾಡ್ಕೊಂಡು ಬಾಯ್ ಬಡ್ಕೊಂಡು ಕೂತ್ಕೊಂಡ್ರು ಎದ್ ಬರೋಕಿಲ್ಲ. ಬರೋದಾದ್ರೆ ಬೇಕಾದ್ರೆ ಹತ್ಕೊಂಡು ಕೂತ್ಕೊಳ್ಳಿ, ಎಷ್ಟನಾರು ಅಳೀರಿ ಅನ್ಬೋದು. ಹತ್ರ ಪ್ರಯತ್ನಕ್ಕಿಲ್ಲ, ಯಾಕೆ ಹತ್ತಿರಿ ಸುಮ್ಮನೆ ಮಾಡಿದ್ರು ನಮ್ಮ ಮಾರಯ್ಯ ಅಂದ್ಬಿಟ್ಟು ಏನೇ ಒಂದು ಒಳ್ಳೇದನ್ನ ಯತ್ನೆ ಮಾಡಬೇಕು ಹೊರತು ಒಳ್ಳೇದ ಬಯಸಿದ್ರೆ ನಮ್ಗೆ ಒಳ್ಳೇದಾಯ್ತದೆ. ಅರ್ಥ ಮಾಡ್ಕೊಂಡಿರ ಇವಳು ಆರೆ ಆಗಿತ್ತಿಲ್ಲ ನಿಮ್ಮ ಮಗಳಿಗೆ. ನಾನು ಬತ್ತ ಹೋಯ್ತಾ ಇದ್ದೆ, ಅವಳ ಕೈ ಅವಳ ಕೈ ಅವಳ ಬಾಯಿ ತಿನ್ನೋದು ಉಣ್ಣೋದನ್ನೇನು ಅಳ್ತು ಕೊಡ್ತಿದ್ರ ಅಳ್ತು ಕೊಡ್ತಿದ್ರ ನಿಮ್ಗೆ ಗೊತ್ತಿಲ್ವ ಹೆಂಗೆ ನೋಡ್ಕೊಂಡಿದ್ರು ಅಂತ. ಅದನ್ನ ಉಳಿಸ್ಕೊಳಕ್ಕೆ ಯೋಗ್ಯತೆ ಐತಿತ್ತಿಲ್ಲ. ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಂಡಿರಿ? ಸುಮ್ಮನಿರಿ, ಚಿಂತೆ ಮಾಡಿ ಪಲ್ವಿಲ್ಲ, ಸುಮ್ಮನಿರೋ. ಎದಳೀಗ ಹೇಳಿ ನೋಡಿ, ಅವರು ಊಟ ಮಾಡಿಲ್ಲ, ನೀವು ಹಿಂಗೆ ಊಟ ಮಾಡ್ದೆ ಕೂತ್ಕೊಂಡ್ರೆ ಆರೋಗ್ಯದ ಗತಿ ಏನು? ಮಾತ್ರೆ ಪಾತ್ರೆ ನುಂಗೋರು ನೀವು. ಹೇಳಿ ಮ್ಯಾಕೆ ಒಂಚೂರ ಮಕ ತೊಳ್ಕೊಂಡು ಆದಷ್ಟು ಹೊಸಸಿ ಊಟ ಮಾಡಿ ಹೇಳಿ. ಏನೋ ಅವ್ರು ಕಲ್ತಿದ್ ಕೇಳಿಗೆ ಅವ್ರು ಹೋದ್ರು, ಅವಳನ್ನ ಯಾರು ಅಷ್ಟೊಂದು ಕಿರ್ಕುಳ ಯಾರು ಕೊಟ್ಟಿದ್ದಿಲ್ಲ ನಿಮ್ಮ ಮಗಳಿಗೆ. ಹೇಳ್ರಿ ಮ್ಯಾಕೆ, ಹೇಳಿ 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 ಹೇಳ್ಬಗ್ಗೆಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.